Aditya ಚಿಕ್ಕಮಗಳೂರಿಂದ, ಗುರುಗಳೇ ನನ್ನ PUC ಆಗಿದೆ, ನಾನು ಮುಂದೆ ಯಾವ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿಕೊಳ್ಬೇಕು? 8/10/2006 11:50 ಬೆಳಗ್ಗೆ, ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಜನನಾಗಿದ್ದೀರಾ. ನಿಮಗೆ ಈಗ ನಡೀತಾ ಇರುವಂತಹ ದಶಾಕಾಲ ಶುಕ್ರ ಮಹಾದಶೆಯಲ್ಲಿ ಈಗ ನಡೀತಾ ಇರುವಂತಹ ಭುಕ್ತಿ ಶನಿ ಭುಕ್ತಿ ನಡೀತಾ ಇದೆ. 8/3/2026. ಯಾರು ಈ ಮೇಷರಾಶಿಯಲ್ಲಿ ಜನನ ಆಗಿರ್ತಾರೋ ಅವರಿಗೆ ಶನಿಯು ಸ್ವಲ್ಪ ಅಸಮಾಧಾನವಾದ ಫಲವನ್ನು ಮತ್ತು ಒಂದು ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿ ಮತ್ತೆ ಒಂದು ವರ್ಷದ ನಂತರ ಅದನ್ನು ಪುನಃ ಬದಲಾಯಿಸಿಕೊಳ್ಳುವ ಯೋಗ ನಿಮ್ಮ ಜಾತಕದಲ್ಲಿ ಈಗ ಕಾಣಿಸ್ತಾ ಇದೆ. ಅದಲ್ಲದೆ ನಿಮ್ಮ ಮನಸ್ಸು ಸ್ಥಿರಾವಸ್ಥೆಯಲ್ಲಿರುವುದು ಕಡಿಮೆ, ಚಂಚಲ ಸ್ವಭಾವಗಳು ನಿಮ್ಮ ಜಾತಕದಲ್ಲಿ ಜಾಸ್ತಿಯಾಗಿ ಕಾಣುವಂತಹ ಸಾಧ್ಯತೆ ಇದೆ. ಸ್ನೇಹಿತರ ಸವಾಸಗಳು ಅಧಿಕವಾಗಿರುವಂತಹ ಲಕ್ಷಣವು ನಿಮ್ಮ ಜಾತಕದಲ್ಲಿದೆ. ನಾವು ಯಾವ ಸಬ್ಜೆಕ್ಟನ್ನು ನಾವು ತೆಗೆದುಕೊಳ್ತೇವೆ ಅಂತ ಹೇಳುವುದು ಪ್ರಧಾನ ಅಲ್ಲ, ಅದನ್ನು ಹೇಗೆ ನಾವು ನಿಯಮ ಪ್ರಕಾರವಾಗಿ ಅದರ ಹಿಂದೆ ಶ್ರಮವನ್ನು ಪಡೆದುಕೊಳ್ತೇವೆ, ಅದರ ಮೇಲೆ ಇಡುವಂತಹ ಏಕಾಗ್ರತೆ ಎಷ್ಟಿದೆ ಅದು ಮಹತ್ವವಾಗಿರುತ್ತೆ. ಆ ಏಕಾಗ್ರತೆಯ ಕೊರತೆಯಿಂದಾಗಿ ನಿಮ್ಮ ಈ ಒಂದು 2025 ಅಂತಿಮದವರೆಗೂ ನಿಮ್ಮ ವಿದ್ಯಾಕ್ಷೇತ್ರದಲ್ಲಿ ನಿಮ್ಮ ಜಾತಕದಲ್ಲಿ ಶನಿ ಅಷ್ಟಮದಲ್ಲಿರುವುದರಿಂದ ಜನನ ಸ್ಥಳವನ್ನು ಬಿಟ್ಟು ದೂರ ಸ್ಥಳದಲ್ಲಿ ಮಾತಾಪಿತೃಗಳಿಗಿಂತ ದೂರವಾಗಿದ್ದು ವ್ಯಾಸಂಗ ಮಾಡುವಂಥ ಪ್ರಯತ್ನ ಮಾಡಿದರೆ ಒಳ್ಳೆಯದಾಗುತ್ತೆ. ನೀವು ಕೇಳಿದ ಹಾಗೆ ನೀವು ಎಲೆಕ್ಟ್ರಿಕ್ ಇಂಜಿನಿಯರಿಂಗ್ ಅಥವಾ ಕಂಪ್ಯೂಟರ್ ಸೈನ್ಸ್, CA ಈ ಮೂರರಲ್ಲಿ ಯಾವುದೋ ಒಂದು ಸಬ್ಜೆಕ್ಟ್ ನಿಮ್ಮ ಪಾಲಿಗೆ ಒಳ್ಳೆಯ ಫಲವನ್ನು ಕೊಡುವ ಯೋಗ ಉಂಟಾಗುತ್ತೆ ಅಂತ ಹೇಳ್ತೇನೆ. ನಮಸ್ಕಾರ. ಜಯರಾಮ್ ಬೆಂಗಳೂರಿಂದ, ಗುರೂಜಿ ನನ್ನ ಮದುವೆ ದಿನ ಯಾವಾಗ ಇರಬಹುದು ಅಥವಾ ನನ್ನ ಮದುವೆ ಯಾವ ಸಂದರ್ಭದಲ್ಲಿ ನಡೆಯಬಹುದು, ಯಾವ ತಿಂಗಳಲ್ಲಿ ನಡೀಬೋದು, ಯಾವ ಇಸ್ವಿಯಲ್ಲಿ ನಡೀಬೋದು, ಹೀಗೆಲ್ಲ ಒಂದು ಪ್ರಶ್ನೆಯನ್ನು ತಾವು ಕೇಳಿದ್ದೀರಾ ಜಯರಾಮ್ ಅವರೇ. 4/4/1994 1:45 ಮಧ್ಯಾಹ್ನ ಜನನ, ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿಯಲ್ಲಿ ಜನನಾಗಿದ್ದೀರಾ. ನಿಮಗೆ ಈಗ ನಡೀತಾ ಇರುವಂತಹ ದಶಾಕಾಲ ರಾಹು ಮಹಾರ್ದಶೆ ನಡೀತಾ ಇದೆ. ರಾಹು ದಶೆಯಲ್ಲಿ ನಿಮಗೆ ಈಗ ಕೇತುಭುಕ್ತಿ ವಿರಾಮವಾಗಿ ಶುಕ್ರಭುಕ್ತಿ ಪ್ರಾರಂಭ ಆಗುವಾಗ ಕಳತ್ರಕಾರಕನಾದ ಶುಕ್ರನ ದಶಾಭುಕ್ತಿಯು ಬರುವಾಗ ಮಂಗಳ ಕೆಲಸ ನೆರವೇರುವ ಯೋಗ ಉಂಟಾಗುತ್ತೆ. ರಾಹುವಿಗೆ ಶುಕ್ರನು ಮಿತ್ರನಾಗಿಯೂ ನಿಮ್ಮ ಜಾತಕಕ್ಕೆ ಅವನು ಈ ಯೋಗಕಾರಕನಾಗಿಯೂ ಶುಕ್ರನು 17/11/2027. ಹಾಗಾದರೆ ನಿಮ್ಮ ಮದುವೆಯ ಸಮಯ ಯಾವಾಗ ಪ್ರಾರಂಭ ಆಗುತ್ತೆ ಅಂದರೆ ಇದೇ ವರ್ಷದ ನವೆಂಬರ್ ತಿಂಗಳು ದಾಟಬೇಕು. ಅದರ ನಂತರದಲ್ಲಿ 2025 ಏಪ್ರಿಲ್ ಮೇ ತಿಂಗಳ ಒಳಗಾಗಿ ನೀವು ಜಾಸ್ತಿಯಾದ ಪ್ರಯತ್ನವನ್ನು ಮಾಡಿದರೆ ಮಂಗಳ ಕೆಲಸ ಖಂಡಿತವಾಗಿಯೂ ಸೂಕ್ತ ಕಾಲದಲ್ಲಿ ನೆರವೇರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನೊಂದು, ನೀವು ಮದುವೆ ಯಾವಾಗ ಅಂತ ತೀರ್ಮಾನ ಮಾಡುವುದಕ್ಕಿಂತಲೂ ನೀವು ಇಷ್ಟಪಟ್ಟ ಹುಡುಗಿಯ ಒಂದಿಗೆ ಮದುವೆ ಆಗುತ್ತಾ ಅಂತ ನೀವು ನನ್ನ ಹತ್ರ ಕೇಳಬೇಕಾಗಿತ್ತು. ಯಾಕೆಂತ ಹೇಳಿದರೆ ನಿಮ್ಮ ಜಾತಕದಲ್ಲಿ ಸ್ವಇಚ್ಛಾ ವಿವಾಹ ಯೋಗ ಕಾಣಿಸ್ತಾ ಇದೆ. ನೀವೇ ಸ್ವಂತ ನಿರ್ಣಯ ಮಾಡಿ ನೀವೇ ಹುಡುಗಿಯನ್ನು ಇಷ್ಟಪಟ್ಟು ಪ್ರೇಮ ವಿವಾಹ ಯೋಗ ನಿಮ್ಮ ಜಾತಕದಲ್ಲಿ ಬಹಳಷ್ಟು ಜಾಸ್ತಿ ಕಾಣಿಸ್ತಾ ಇದೆ. ಅದರಿಂದ ನನ್ನ ಮಾರ್ಗದರ್ಶನ, ನೀವು ವಿವಾಹ ಆಗುವ ಈ ಒಂದು ಸಂದರ್ಭದಲ್ಲಿ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತ ಆಲಯ ಅಂತ ಹೇಳಿದ್ದಾರೆ. ಇದೆಲ್ಲವೂ ಹಿರಿಯರ ಮಾತಾಪಿತೃಗಳ ಆಶೀರ್ವಾದವು ಇದಕ್ಕೆ ಸರಿಯಾಗಿದ್ದಾಗ ಮಾತ್ರ ನಮ್ಮ ಬದುಕಿನಲ್ಲಿ ಸಂತೋಷವನ್ನು ನಾವು ಅನುಕ್ಷಣವೂ ಪಡಿತೇವೆ. ಅದರಿಂದ ನೀವು ತೆಗೆದುಕೊಂಡ ನಿರ್ಧಾರವು ಮಾತಾಪಿತೃಗಳಿಗೆ ಹಿತವಾಗಿದ್ದರೆ ಅಥವಾ ಅದರಿಂದ ಸ್ವಲ್ಪ ಅಸಮಾಧಾನಗಳು ಹೊಂದಿ ನಂತರ ನನ್ನ ನವೆಂಬರ್ ನಂತರದಲ್ಲಿ ವಿವಾಹಕ್ಕೆ ನಿರ್ಧರಿಸಿಕೊಳ್ಳುವ ಎಲ್ಲ ಯೋಗಗಳು ನಿಮ್ಮ ಜಾತಕದಲ್ಲಿದೆ. ಸ್ವಲ್ಪ ಕೋಪವನ್ನು ಅಥವಾ ಸ್ವಲ್ಪ ಜಿದ್ದಿ ಸ್ವಭಾವವನ್ನು ಕಡಿಮೆ ಮಾಡುವುದು ಒಳ್ಳೆಯದು. ಇನ್ನೊಂದು ವಿಶೇಷವಾಗಿ ನಿಮ್ಮ ಜಾತಕದಲ್ಲಿ ಕುಜದೋಷದ ಬಲವೂ ಇದೆ. ಅದರಿಂದಾಗಿ ವಿವಾಹ ಮುಂಚಿತವಾಗಿ ತಾವು ಮಾಡಬೇಕಾದಂಥದ್ದು ಕದಳಿ ವಿವಾಹ ಅಂತ ಹೇಳುವ ಒಂದು ಕ್ರಮ ಇದೆ. ಅದಲ್ಲದೆ ಈ ದಶಾಭುಕ್ತಿಯಲ್ಲಿ ಪ್ರತಿದಿನ ಅಥವಾ ಶುಕ್ರವಾರ ಶುಕ್ರವಾರ ದೇವಿ ಕ್ಷೇತ್ರದಲ್ಲಿ ಕುಂಕುಮಾರ್ಚನೆ, ದೇವಿಯ ಸೇವೆಯನ್ನು ಮಾಡುವುದು ಒಳ್ಳೆಯದು. ರಾಹು ದಶಾಕಾಲಕ್ಕೆ ಸುಬ್ರಹ್ಮಣ್ಯಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ ನಿಮ್ಮ ಜಾತಕಕ್ಕೆ ಸಂಭವಿಸುವಂತಹ ವಿಘ್ನಗಳು ಅಸಮಾಧಾನಗಳಿಂದ ಮುಕ್ತವಾಗಲಿಕ್ಕೆ ನಾಗದೇವರ ಸೇವೆಯನ್ನು ಮಾಡುವುದು ಬಹಳ ಒಳ್ಳೆಯದು. ಇಷ್ಟು ಮಾಡಿ ದೇವರು ಒಳ್ಳೇದು ಮಾಡಲಿ. ಇಲ್ಲಿಯವರೆಗೆ ದಿನ ಭವಿಷ್ಯವನ್ನು ಹಾಗೆ ಜಾತಕ ಫಲವನ್ನು ತಾವು ಕೇಳಿದ್ದೀರಾ. ಕೇಳಿದ ತಮಗೆಲ್ಲರಿಗೂ ಶುಭವಾಗಲಿ.